ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಪಿತಾಮಹ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದಂಥ ಸಂವಿಧಾನವೇ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಅಂತ ನಾಯಕನಹಟ್ಟಿ ಪಟ್ಟಣದ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀಕಾಂತ್ ಹೇಳಿದ್ರು. ನಾಯಕನಹಟ್ಟಿ ವಾಲ್ಮೀಕಿ ವೃತ್ತದಲ್ಲಿ ನೂರ ಮೂವತ್ತ್ ಮೂರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ನಂತರ ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಲ್ಲಿ ಬಹಳಷ್ಟು ಕಷ್ಟ ನೋವುಗಳನ್ನು ಅನುಭವಿಸಿ ಅಭ್ಯಾಸವನ್ನ ಮಾಡಿದ್ದಾರೆ. ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟ ಮಹಾತ್ಮರು ಅಂತ ಹೇಳಿದ್ರು. ಇನ್ನು ಏಪ್ರಿಲ್ ಹದಿನಾಲ್ಕರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜನ್ಮವನ್ನ ತಾಳಿದ್ರು. ಸಂವಿಧಾನವನ್ನ ರಚಿಸಿ ದೇಶಕ್ಕೆ ಭದ್ರ ಬುನಾದಿಯನ್ನ ಹೋಗಿಸುವಲ್ಲಿ ಅವರ ಪಾತ್ರ ಪ್ರಮುಖವಾಗಿದೆ ಅಂತ ತಿಳಿಸಿದ್ರು. ವಿದೇಶದಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರ್ ಪಡೆದ ಭಾರತೀಯ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಕೇವಲ ದಲಿತ ನಾಯಕನಲ್ಲ, ರಾಷ್ಟ್ರ ನಾಯಕ. ತಮ್ಮ ಬದುಕನ್ನೇ ರಾಷ್ಟ್ರದ ಏಳಿಗೆಗಾಗಿ ಒತ್ತೆ ಇಟ್ಟಂತ ಅಂಬೇಡ್ಕರ್ ಅವರು. ಇನ್ನು ನ್ಯಾಯಾಧೀಶರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ರಾಜಕಾರಣಿಯಾಗಿ, ಸಾಮಾಜಿಕ ಲೇಖಕರಾಗಿ, ಇತಿಹಾಸಕಾರರಾಗಿ, ಸುಧಾರಕರಾಗಿ, ಪತ್ರಕರ್ತರಾಗಿ, ಮಾನವ ಹಕ್ಕುಗಳ ಬುದ್ಧಿಮನೆ ಮತ್ತು ಮತ್ತು ಎಂದರೆ ಬಸವಣ್ಣ ಆತ್ಮವೇ ಅಂಬೇಡ್ಕರ್ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಇನ್ಸ್ಪೆಕ್ಟರ್ ಶಿವಕುಮಾರ್, ಮಾರುತಿ, ರಮೇಶ್, ಅಜಯ್ ಮತ್ತು ಯಲ್ಲಪ್ಪ, ಆಟೋ ಮಹಾಂತೇಶ್ ಹಾಗೂ ದಲಿತ ಸಮುದಾಯದ ಮುಖಂಡರು, ಯುವಕರು, ಪೊಲೀಸ್ ಇಲಾಖೆಯವರು ಹಾಗೂ ಇನ್ನಿತರೆ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಪಾಪ ಅತ್ತ ಬರ್ರಿ. ಇಲ್ಲ ಇವಾಗ ಸರಿ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ ರಮೇಶ್ ಬಾ ಅಣ್ಣ. ಫುಲ್ ಗ್ಯಾಪ್ ಮಾ ಅಣ್ಣ. ಅಲ್ಲ, ಅದೇನು ಐತೆ ಫೋಟೋ ಬರುತ್ತೆ ಬರ್ರಿ. ಅದು
ಇಲ್ಲ, ನನ್ನ ಹೇಳಿದ್ ಕೇಳಲ್ಲ ಏನಂತ.
ಏ ಹರೀಶನ್ ಟಿವಿ ಅದೇ ರೆಡಿ ಆಗೈತೆ. ಫಸ್ಟ್ ಒಂದು ಬ್ಯಾಚ್.
ಒಳಗೊದ್ದು ಒಳಗೊದ್ದು.